ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ ಇತಿಹಾಸ ಕೋರ್ಸ್ 5 ಏಷ್ಯಾದಲ್ಲಿ ವಸಾಹತುಶಾಹಿತ್ವದಲ್ಲಿ ಬ್ಲಾಕ್ 1ರಲ್ಲಿ ಬಂದಿರುವಂತಹ ಒಂದು ಮುಖ್ಯವಾದ ಪ್ರಶ್ನೆಯ ಪಾಯಿಂಟ್ಸ್ಗಳನ್ನು ನಾನು ಹೇಳ್ತಾ ಹೋಗ್ತೇನೆ. ಅದು 1857ರ ದಂಗೆಗೆ ಕಾರಣಗಳು. ಇದು 5 ಅಂಕಕ್ಕೂ ಕೇಳಿದ್ದಾರೆ, 10 ಅಂಕಕ್ಕೂ ಕೇಳಿರುವಂತಹ ಪ್ರಶ್ನೆ. 1857ರ ದಂಗೆಗೆ ಕಾರಣಗಳೇನು? 7 ಕಾರಣಗಳಿದೆ ನೋಡಿ. ಈ 7 ಕಾರಣಗಳನ್ನೇ ಪಾಯಿಂಟ್ಸ್ಗಳು ಬರ್ಕೊಳ್ಳಿ. ರಾಜಕೀಯ ಕಾರಣಗಳು, ಆಡಳಿತ ಕಾರಣಗಳು, ಸಾಮಾಜಿಕ ಕಾರಣಗಳು, ಧಾರ್ಮಿಕ ಕಾರಣಗಳು, ಆರ್ಥಿಕ ಕಾರಣಗಳು, ಮಿಲಿಟರಿ ಕಾರಣಗಳು, ತಕ್ಷಣದ ಕಾರಣಗಳು. ಇವಿಷ್ಟು 1857ರ ದಂಗೆಗೆ ಕಾರಣಗಳಾಗಿದೆ. ಈ ಕಾರಣಗಳು ಭಾರತದ ಇತಿಹಾಸದಲ್ಲಿ 1857ರ ದಂಗೆ ತುಂಬ ಪ್ರಮುಖವಾದ ಒಂದು ಘಟನೆ. ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿ ಎಂಬ ವ್ಯಾಪಾರಿ ಸಂಸ್ಥೆಯೊಂದಿಗೆ ಭಾರತಕ್ಕೆ ವ್ಯಾಪಾರಕ್ಕೆ ಬಂದರು. ವ್ಯಾಪಾರಿಗಳ ಈ ಗುಂಪು ಇಡೀ ದೇಶವನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಂಡು ದೇಶದಲ್ಲಿ ರಾಜಕೀಯ ಅಧಿಕಾರವನ್ನು ಗಳಿಸಿಕೊಂಡರು. ಭಾರತದ ಇತಿಹಾಸದಲ್ಲಿ ಬ್ರಿಟಿಷರ ಈ ಸಾಧನೆ ಒಂದು ರೋಚಕ ಅಧ್ಯಯನವಾಯಿತು. 1857ರ ಸಮಯದಲ್ಲಿ ಬ್ರಿಟಿಷರು ಸಾರ್ವಭೌಮರಾಗಿ ಭಾರತದಲ್ಲಿ ಅಧಿಕಾರವನ್ನು ಸ್ಥಿರಗೊಳಿಸಿಕೊಂಡರು. ಭಾರತ ಇವರ ಆಡಳಿತಾವಧಿಯಲ್ಲಿ ಅನೇಕ ಬದಲಾವಣೆಗಳನ್ನು ಮತ್ತು ಪ್ರಗತಿಯನ್ನು ಕಂಡರೂ ಕೂಡ ಭಾರತೀಯರು ತಮ್ಮದೇ ಆದಂತಹ ಸಮಸ್ಯೆಗಳಿಂದ ಮುಕ್ತರಾಗಲಿಲ್ಲ. ಅಂದರೆ ನಿಜವಾಗಿ ನೋಡಿದಾಗ ಭಾರತೀಯ ಪ್ರಜೆಗಳು ಕಂಪನಿಯ ಆಳ್ವಿಕೆಯಲ್ಲಿ ಸಾಕಷ್ಟು ತೊಂದರೆಗೆ ಸಿಲುಕಿದ್ದರು ಮತ್ತು ಬದಲಾವಣೆಗೆ ಕಾಯ್ತಾ ಇದ್ದರು. ಇಂತಹ ಅವಕಾಶ 1857ರಲ್ಲಿ ಒದಗಿ ಬರ್ತದೆ. 1857ರ ದಂಗೆಯು ಪ್ರಾರಂಭವಾಗಲು ಯಾವುದೇ ಒಂದು ಕಾರಣವು ಜವಾಬ್ದಾರಿಯಾಗಿರುವುದಿಲ್ಲ. ಅಂದರೆ ಹಲವು ಕಾರಣಗಳನ್ನು ಕೊಡಬಹುದಾಗಿದೆ. ಯಾಕಂದರೆ ರಾಜಕೀಯ ಆಗಿರ್ಬೋದು, ಆರ್ಥಿಕ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಹೀಗೆ ಹತ್ತು ಹಲವು ಕಾರಣಗಳು ದಂಗೆಗೆ ಸನ್ನಿವೇಶವನ್ನು ಸೃಷ್ಟಿಸಿತು. ಈ ಪರಿಸ್ಥಿತಿ ಮತ್ತು ಸಿಪಾಯಿಗಳ ಭಾವೋದ್ವೇಗಗಳೊಂದಿಗೆ ಪ್ರಾರಂಭವಾಗಿ ಅಷ್ಟೇ ವೇಗವಾಗಿ ಈ ಒಂದು ದಂಗೆ ವಿಫಲತೆಯಲ್ಲಿ ಕೊನೆಗೊಂಡಿತು. 1857ರ ದಂಗೆಯನ್ನು ಭಾರತವು ಮಾಡಿದ್ದಾದರೂ ಕೂಡ ಆ ಒಂದು ದಂಗೆ ವಿಫಲವಾಯಿತು. ಇದಕ್ಕೆ 1857ರ ದಂಗೆಗೆ ಕಾರಣವಾದ ಅಂಶಗಳು ರಾಜಕೀಯ ಕಾರಣಗಳು. ಪಾಯಿಂಟ್ಸ್ ಬುಕ್ ಮಾಡಿಕೊಂಡ್ರೆ ಆ ಪಾಯಿಂಟ್ಸ್ ಬುಕ್ಕಲ್ಲಿ ಬರೀರಿ ಸ್ನೇಹಿತರೆ, 1857ರ ದಂಗೆಯ ಕಾರಣಗಳು ಅಂತ ಹಾಕಿ ರಾಜಕೀಯ ಕಾರಣಗಳು, ಆಡಳಿತ ಕಾರಣಗಳು, ಸಾಮಾಜಿಕ ಕಾರಣಗಳು, ಧಾರ್ಮಿಕ ಕಾರಣಗಳು, ಆರ್ಥಿಕ ಕಾರಣಗಳು, ಮಿಲಿಟರಿ ಕಾರಣಗಳು, ತಕ್ಷಣದ ಕಾರಣಗಳು, ಇವಿಷ್ಟು ಕಾರಣವಾಯಿತು. ಯಾಕೆ ಎನ್ನುವಂಥದ್ದನ್ನು ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ. ರಾಜಕೀಯ ಕಾರಣಗಳು. ರಾಜಕೀಯ ಕಾರಣಗಳಲ್ಲಿ ಅನೇಕ ಅಂಶಗಳನ್ನು ನಾವು ಕಾಣ್ಬೋದು. ಮೊದಲನೇದಾಗಿ ಡಾಲ್ಹೌಸಿಯ ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿಯಿಂದಾಗಿ ಪತಾರ, ನಂಬಲ್ಪುರ್, ಭಗತ್, ಉದಯಪುರ, ಝಾನ್ಸಿ, ನಾಗಪುರಗಳು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೇರ್ಪಡೆಗೊಂಡವು. ಈ ರಾಜ್ಯಗಳು ಬ್ರಿಟಿಷರ ವಿರುದ್ಧ ಅವಕಾಶಕ್ಕಾಗಿ ಕಾಯುವ ಪ್ರಸಂಗವನ್ನು ಬ್ರಿಟಿಷರೇ ನಿರ್ಮಿಸಿಕೊಂಡರು. ಎರಡನೆಯದಾಗಿ ಮೊಘಲ್ ದೊರೆಯ ಸ್ಥಾನಮಾನ. ಮೊಘಲ್ ದೊರೆಯ ಸ್ಥಾನಮಾನಗಳನ್ನು ಕಸಿದುಕೊಂಡಿದ್ದು, ಇದರಿಂದ ಏನಾಯಿತು? ಮುಸ್ಲಿಮರು ಬ್ರಿಟಿಷರ ವಿರುದ್ಧ ನಿಲ್ಲುವ ಪ್ರಸಂಗ ಒದಗಿ ಬಂದಿತು. ಮೂರನೆಯದಾಗಿ ಏನಾಯಿತು? ಮರಾಠ ಪೇಶ್ವೆ ಎರಡನೆಯ ಬಾಜಿರಾಯ ದತ್ತುಪುತ್ರ ನಾನಾ ಸಾಹೇಬನಿಗೆ ಆದಂತಹ ಅನ್ಯಾಯ ಮತ್ತು ನಾಲ್ಕನೆಯದಾಗಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗಾದ ಅನ್ಯಾಯ. ಈ ಎಲ್ಲ ಅಂಶಗಳು ಡಾಲ್ಹೌಸಿಯು ಸೃಷ್ಟಿಸಿದ ವಾತಾವರಣವಾಗಿತ್ತು. ಅಂದರೆ ರಾಜಕೀಯವಾಗಿ ಯಾರು ಬ್ರಿಟಿಷರಿಂದ ತೊಂದರೆಗೆ ಒಳಗಾಗಿದ್ದಾರೋ ಅವರು ಬ್ರಿಟಿಷರ ವಿರುದ್ಧ ಆಂತರಿಕವಾಗಿ ಅತೃಪ್ತರಾಗಿದ್ದರು. 1857ರಲ್ಲಿ ಸಿಪಾಯಿ ದಂಗೆ ಪ್ರಾರಂಭವಾದಾಗ ಈ ಪರಿಸ್ಥಿತಿಯ ಲಾಭವನ್ನು ಬಳಸಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಪಾಲ್ಗೊಂಡರು ಎನ್ನುವಂಥದ್ದನ್ನು ಕಾಣ್ಬೋದು ಈ ರಾಜಕೀಯ ಕಾರಣದಿಂದಾಗಿ. ಇನ್ನು ಆಡಳಿತ ಕಾರಣವೂ ಕೂಡ ಕಾರಣ ಆಯಿತು. ಏನು ಆಡಳಿತ ಕಾರಣಗಳು ಕಾರಣವಾಯಿತು? ಬ್ರಿಟಿಷರು ಜಾರಿಗೆ ತಂದಂತಹ ಕಂದಾಯ ಪದ್ಧತಿಗಳು ಅದೇನಾಯಿತು? ರೈತರ ಜೀವನವನ್ನು ಸುಧಾರಿಸಲೇ ಇಲ್ಲ. ಬದಲಾಗಿ ಶೋಷಣೆ, ಅನ್ಯಾಯ ಎಲ್ಲ ಉಂಟಾಯಿತು. ಉದಾಹರಣೆ ನೋಡುವುದಾದರೆ ಬಂಗಾಳದಲ್ಲಿ ಜಾರಿಗೆ ಬಂದ ಕಾಯಂ ಜಮೀನ್ದಾರಿ ಪದ್ಧತಿ, ದಕ್ಷಿಣ ಭಾರತದಲ್ಲಿ ಜಾರಿಗೆ ಬಂದ ರೈತಾವರಿ ಪದ್ಧತಿ, ಉತ್ತರ ಭಾರತದಲ್ಲಿ ಜಾರಿಗೆ ಬಂದ ಮಹಲ್ವಾರಿ ಪದ್ಧತಿ, ಇವುಗಳೇನಾಯಿತು? ರೈತರ ಪರವಾಗಿ ಕೆಲಸ ಮಾಡಲಿಲ್ಲ. ಬದಲಾಗಿ ಬ್ರಿಟಿಷರು ಇವುಗಳನ್ನು ಜಾರಿ ಮಾಡುವ ಮೂಲಕ ವ್ಯವಸ್ಥಿತವಾಗಿ ಕಂದಾಯವನ್ನು ಸಂಗ್ರಹಣೆ ಮಾಡುತ್ತಾ ಮಾಡುತ್ತಾ ರೈತರ ಶೋಷಣೆಯ ಕಾರಣವಾಯಿತು. ಇದರಿಂದಾಗಿ ಅವರ ವಿರುದ್ಧ ಹೋರಾಟಕ್ಕೆ ಆಡಳಿತವು ಕಾರಣವಾಯಿತು. ಎರಡನೆಯದಾಗಿ ನೋಡುವುದಾದರೆ ದೇಶದಾದ್ಯಂತ ಬರಗಾಲ ಬಂತು, ಕ್ಷಾಮ ಬಂತು, ಅನೇಕ ಸಾಂಕ್ರಾಮಿಕ ರೋಗಗಳಿಂದ ಜನರು ಪರಿತಪಿಸಿದರು. ಅವುಗಳ ಬಗ್ಗೆ ಆಡಳಿತಗಾರರಾಗಿ ಬ್ರಿಟಿಷರು ಯಾವುದೇ ಪರಿಣಾಮಕಾರಿಯಾದ ಕ್ರಮವನ್ನು ಕೈಗೊಳ್ಳಲಿಲ್ಲ.
ಮೂರನೆಯದಾಗಿ ಹೊಸ ರೀತಿಯ ನ್ಯಾಯಾಂಗ ಪದ್ಧತಿಯನ್ನು ಜಾರಿಗೆ ತಂದರು. ಇದು ಭಾರತೀಯ ಜಾತಿ ವ್ಯವಸ್ಥೆ ಬ್ರಿಟಿಷರ ವಿರುದ್ಧ ತಿರುಗಿ ಬೀಳುವಂತಾಯಿತು. ನಾಲ್ಕನೆಯದಾಗಿ, ಬ್ರಿಟಿಷರು ತಮ್ಮ ಆಡಳಿತದಲ್ಲಿ ಭಾರತೀಯರಿಗೆ ಸರಿಯಾದ ಸ್ಥಾನಮಾನಗಳನ್ನು ನೀಡದೆ ಅಗೌರವವನ್ನು ತೋರಿಸಿತ್ತು. ಈ ಎಲ್ಲ ಆಡಳಿತ ಕಾರಣಗಳು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕೆ ಕಾರಣವಾಯಿತು. ಸಾಮಾಜಿಕ ಕಾರಣ. ಸಾಮಾಜಿಕ ಕಾರಣ ಏನೆಲ್ಲ ಆಯಿತು? ಭಾರತೀಯರ ಸಾಮಾಜಿಕ ಪದ್ಧತಿಗಳಲ್ಲಿ ಅನೇಕ ಸುಧಾರಣೆಗಳನ್ನು ಜಾರಿಗೆ ತಂದರು. ವಿಧವಾ ಪುನರ್ವಿವಾಹ, ಸತಿ ನಿಷೇಧ ಕಾಯ್ದೆ, ಬಹುಪತ್ನಿತ್ವ ಸುಧಾರಣೆ, ಬಾಲ್ಯ ವಿವಾಹ ಪದ್ಧತಿ ನಿಷೇಧ ಕಾಯ್ದೆ, ಹೀಗೆ ಅನೇಕ ಸುಧಾರಣೆಗಳ ಮೂಲಕ ಭಾರತೀಯ ಸಮಾಜದ ಬದಲಾವಣೆಗೆ ಪ್ರಯತ್ನಿಸಿದರು. ಇವುಗಳನ್ನು ಭಾರತೀಯ ಸಮಾಜ ಸಹಿಸಿಕೊಳ್ಳಲಿಲ್ಲ. ಎರಡನೇದಾಗಿ, ಭಾರತೀಯರ ಜಾತಿ ವ್ಯವಸ್ಥೆಯಂತೆ ಆಡಳಿತ ನಡೆಸದೆ ತಮ್ಮ ಆಡಳಿತ ನೀತಿಗಳನ್ನು ಇವರ ಮೇಲೆ ಹೇರಿದರು. ಇವರ ಭಾರತೀಯರಿಗೆ ಸಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಜಾತಿ ವ್ಯವಸ್ಥೆ ಭಾರತೀಯ ಸಮಾಜದಲ್ಲಿ ಹಾಸುಹೊಕ್ಕಾಗಿತ್ತು ಮತ್ತು ಜಾತಿಯನ್ನು ಬಿಟ್ಟು ಬದುಕಲಾಗದಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಜಾತಿಯ ನಿಯಮಗಳಿಗೆ ವಿರುದ್ಧವಾಗಿ ಬ್ರಿಟಿಷರು ಆಡಳಿತವನ್ನು ನಡೆಸಿದರು ಮತ್ತು ಜಾತಿ ವ್ಯವಸ್ಥೆಗೆ ಗೌರವವನ್ನು ಕೊಡಲಿಲ್ಲ. ಅದೇ ರೀತಿ ಭಾರತೀಯ ಸಮಾಜದ ಎಲ್ಲ ಸ್ತರಗಳಲ್ಲಿಯೂ ಕೂಡ ಬ್ರಿಟಿಷರು ಪ್ರವೇಶ ಮಾಡಿದರು. ಇದು ಮಹಿಳೆಯರ ವಿಚಾರವಾಗಿರ್ಬೋದು, ಪಂಚಾಯಿತಿ ವಿಷಯಗಳಾಗಿರ್ಬೋದು. ಅಂದರೆ ಪ್ರಾಚೀನ ಕಾಲದಿಂದಲೂ ಕೂಡ ಹಳ್ಳಿಗಳಲ್ಲಿ ಒಂದು ಶ್ರೇಣೀಕೃತ ಆಡಳಿತ ವ್ಯವಸ್ಥೆ ಇತ್ತು. ಈ ವ್ಯವಸ್ಥೆಯಂತೆ ಹಳ್ಳಿಗಳ ಸಮಸ್ಯೆಗಳನ್ನು ಅಲ್ಲಿನ ನ್ಯಾಯ ಪಂಚಾಯಿತಿಯಿಂದ ತೀರ್ಮಾನವಾಗಿ ಬಗೆಹರಿಸುವಂಥದ್ದಾಗಿತ್ತು. ಆದರೆ ನೂತನ ನ್ಯಾಯಾಂಗ ವ್ಯವಸ್ಥೆಯನ್ನು ಬ್ರಿಟಿಷರು ಪರಿಚಯಿಸಿದರು. ಇದು ಭಾರತೀಯರಿಗೆ ಸಹಿಸಲು ಕಷ್ಟವಾಯಿತು. ಇದರಿಂದಾಗಿ ದಂಗೆ ಏಳಲಿಕ್ಕೆ ಕಾರಣವಾಯಿತು. ಧಾರ್ಮಿಕ ಕಾರಣಗಳು. ಧಾರ್ಮಿಕ ಕಾರಣಗಳಲ್ಲಿ ಮುಖ್ಯವಾಗಿ ಕ್ರಿಶ್ಚಿಯನ್ ಮಿಷನರಿಗಳು ಭಾರತೀಯರನ್ನು ಮತಾಂತರಗೊಳಿಸಿ ಹಿಂದೂ ಮತ್ತು ಮುಸ್ಲಿಂ ಧರ್ಮಗಳಲ್ಲಿರುವ ಪದ್ಧತಿಗಳನ್ನು ತಪ್ಪು ತಪ್ಪಾಗಿ ಗುರುತಿಸಿ ಅವುಗಳನ್ನು ಅಪಪ್ರಚಾರ ಮಾಡುತ್ತಿದ್ದರು. ಅಲ್ಲದೆ ಮತಾಂತರಗೊಂಡ ಭಾರತೀಯರಿಗೆ ಕೆಲವು ಉನ್ನತ ಸವಲತ್ತುಗಳನ್ನು ದೊರಕಿಸಿಕೊಟ್ಟು ಇದರಿಂದ ಭಾರತೀಯರ ಬಗ್ಗೆ ಅಪಪ್ರಚಾರ ಮಾಡಿಸುತ್ತಿದ್ದರು. ಆರ್ಥಿಕ ಕಾರಣಗಳು. ವ್ಯಾಪಾರಿಗಳಾಗಿ ಬಂದ ಬ್ರಿಟಿಷರು ಭಾರತವನ್ನು ಆರ್ಥಿಕವಾಗಿ ಶೋಷಣೆಗುರಿಪಡಿಸಿದರು. ತಮ್ಮದೇ ಆದಂತಹ ಕಂದಾಯ ಪದ್ಧತಿಗಳನ್ನು ಜಾರಿಗೆ ತರುವ ಮೂಲಕ ಒಂದು ನಿರ್ದಿಷ್ಟ ವರಮಾನ ಬರುವಂತೆ ಕ್ರಮ ಕೈಗೊಂಡರು. ಭಾರತದ ಸಂಸ್ಥಾನಗಳ ರಾಜರುಗಳಿಂದ ಬಲವಂತವಾಗಿ ಸಂಪತ್ತನ್ನು ದೋಚುವ ಹವ್ಯಾಸವನ್ನು ಇವರು ಇಟ್ಟುಕೊಂಡರು. ಬ್ರಿಟಿಷರು ಭಾರತವನ್ನು ತಮ್ಮ ಆರ್ಥಿಕ ಹಿತದೃಷ್ಟಿಯಿಂದ ನೋಡಿದರೇ ವಿನಃ ಭಾರತೀಯರಿಗೆ ಒಳ್ಳೆಯದಾಗಬೇಕು, ಅವರ ಒಳಿತಿಗಾಗಿ ಯಾವುದೇ ಕ್ರಮವನ್ನು ಅವರು ಕೈಗೊಳ್ಳಲಿಲ್ಲ. ಇವರ ಆರ್ಥಿಕ ನೀತಿಯಿಂದಾಗಿ ಭಾರತದ ಗುಡಿ ಕೈಗಾರಿಕೆಗಳು ನಾಶವಾಗತೊಡಗಿದವು. ಭಾರತದ ಸಾಂಪ್ರದಾಯಿಕ ಕೃಷಿ ಪದ್ಧತಿಯು ಕೂಡ ನಶಿಸತೊಡಗಿತು. ಇದರ ಬದಲಾಗಿ ಆರ್ಥಿಕ ಬೆಳೆಗಳನ್ನು ಬಲವಂತವಾಗಿ ಭಾರತೀಯ ರೈತರು ಬೆಳೆಯಬೇಕಾಯಿತು. ಮಿಲಿಟರಿ ಕಾರಣಗಳು. ಕಂಪನಿಯ ಸೈನ್ಯದಲ್ಲಿ ಎಲ್ಲ ಜಾತಿಗಳ ಜನರನ್ನು ಸೈನ್ಯಕ್ಕೆ ಸೇರಿಸಿಕೊಳ್ಳುವ ಪರಿಪಾಠ ಬೆಳೆಯಿತು ಮತ್ತು ಜಾತಿ ವ್ಯವಸ್ಥೆಗೆ ವಿರುದ್ಧವಾಗಿ ಕೆಲವು ಕ್ರಮಗಳನ್ನು ಬ್ರಿಟಿಷ್ ಆಡಳಿತ ವ್ಯವಸ್ಥೆ ಜಾರಿಗೆ ತಂದಿತು. ಉದಾಹರಣೆಗೆ, ಹಿಂದೂ ಜಾತಿ ವ್ಯವಸ್ಥೆಯಲ್ಲಿ ಸಮುದ್ರವನ್ನು ದಾಟುವಂತೆ ಇರಲಿಲ್ಲ ಎಂಬ ಕಟ್ಟುಪಾಡನ್ನು ವಿಧಿಸಲಾಗಿತ್ತು. ಇದನ್ನು ಮೀರಿ ಭಾರತೀಯ ಸೈನಿಕರು ಸಮುದ್ರವನ್ನು ದಾಟಿ ವಿದೇಶಗಳಿಗೆ ಹೋಗಿ ಯುದ್ಧ ಮಾಡಬೇಕಾಗಿ ಬರುತ್ತಿತ್ತು. ಇದು ಸೈನಿಕರ ಅತೃಪ್ತಿಗೆ ಕಾರಣವಾಯಿತು. ಎರಡನೆಯದಾಗಿ, ಭಾರತೀಯ ಸೈನಿಕರನ್ನು ಕೀಳಾಗಿ ಕಾಣುತ್ತಾ ಇದ್ರು. ಅಂದರೆ ಇನ್ನಿತರ ಯುರೋಪಿನ ಸೈನಿಕರಂತೆ ಇವರನ್ನು ಸಮಾನತೆಯ ದೃಷ್ಟಿಯಿಂದ ಪರಿಗಣಿಸಲೇ ಇಲ್ಲ. ಅವರಿಗಿಂತ ಅತ್ಯಂತ ಕಡಿಮೆ ಸಂಬಳವನ್ನು ಕೊಡ್ತಾಯಿದ್ರು ಭಾರತೀಯ ಸೈನಿಕರಿಗೆ. ಮತ್ತು ಬಡ್ತಿಗೆ ಸಂಬಂಧಿಸಿದಂತೆ ತುಂಬ ತಾರತಮ್ಯಕ್ಕೆ ಭಾರತೀಯ ಸೈನಿಕರು ಒಳಗಾಗಿದ್ದರು. ತಕ್ಷಣದ ಕಾರಣಗಳು. ದಂಗೆಗೆ ಅತ್ಯಂತ ತಕ್ಷಣದ ಕಾರಣವೆಂದರೆ ವೀನ್ಫೀಲ್ಡ್ ಬಂದೂಕುಗಳ ತೋಟಗಳಿಗೆ ದನದ ಮತ್ತು ಹಂದಿಯ ಕೊಬ್ಬನ್ನು ಸವರಲಾಗಿದೆ ಎಂಬ ವದಂತಿ. ಈ ವದಂತಿ ಅತ್ಯಂತ ವೇಗವಾಗಿ ಎಲ್ಲೆಡೆ ವ್ಯಾಪಿಸಿತು ಮತ್ತು ಭಾರತೀಯ ಸೈನಿಕರು ಭಾವೋದ್ವೇಗಕ್ಕೆ ಒಳಗಾಗಿ ಸೈನ್ಯದಲ್ಲಿ ದಂಗೆಗೆ ಕಾರಣರಾದರು. ಇವಿಷ್ಟು ಕಾರಣಗಳು ದಂಗೆ ಆಗಲಿಕ್ಕೆ ಕಾರಣವಾಗಿರುವಂಥದ್ದು. 1857ರ ದಂಗೆಗೆ ಕಾರಣಗಳು ರಾಜಕೀಯ ಕಾರಣಗಳು, ಆಡಳಿತ ಕಾರಣಗಳು, ಸಾಮಾಜಿಕ ಕಾರಣಗಳು, ಧಾರ್ಮಿಕ ಕಾರಣಗಳು, ಆರ್ಥಿಕ ಕಾರಣಗಳು, ಮಿಲಿಟ್ರಿ ಕಾರಣಗಳು, ತಕ್ಷಣದ ಕಾರಣಗಳು. ಇವಿಷ್ಟು ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.